ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸಬಿಡಿಗೆ ನಿಮಗೆಲ್ಲ ಸ್ವಾಗತ. ಮಳೆಗಾಲ ಅತೀ ಬೇಗನೆ ಪ್ರಾರಂಭವಾಗಿದೆ. ಈಗ ಎಲ್ಲರ ಬಾಯಲ್ಲೂ ಒಂದೇ ಮಾತು, ಮದ್ದು ಬಿಟ್ಟಾಯ್ತಾ, ಮದ್ದು ಬಿಟ್ಟಾಯ್ತಾ ಅಂತ. ಯಾವುದು ಮದ್ದಿದು? ಅದೇ ಸ್ನೇಹಿತರೆ, ಈ ಎಳೆಯ ಅಡಿಕೆ ಕಾಯಿಗಳಿಗೆ ಬರುವಂತಹ ಒಂದು ರೋಗ ಕೊಳೆ ರೋಗ. ಈ ಕೊಳೆ ರೋಗ ಯಾವುದರಿಂದ ಬರ್ತದೆ ಅಂತ ಹೇಳಿದರೆ, ಒಂದು ಶಿಲೀಂಧ್ರ ಸ್ನೇಹಿತರೆ, ಪೈಟೋಪ್ತೆರಾ ಅಂತ ಹೇಳುವಂತಹ ಒಂದು ಶಿಲೀಂಧ್ರ. ಈ ಪೈಟೋಪ್ತೆರಾ ಶಿಲೀಂಧ್ರ ಕೇವಲ ಅಡಿಕೆ ಗಿಡಗಳಿಗೆ ಬರುವಂಥದ್ದೇ ಒಂದು ರೋಗ ಅಲ್ಲ, ಎಲ್ಲ ಕಾಯಿ ಬಿಡುವಂಥ ಗಿಡಗಳಿಗೂ ಬರ್ತದೆ. ರಬ್ಬರ್ ಗಿಡಕ್ಕೆ ಬರ್ತದೆ, ಬೇರೆ ಬೇರೆ ಹಣ್ಣಿನ ಗಿಡಗಳಿಗೆಲ್ಲ ಬರ್ತದೆ. ಆದರೆ ಯಾರು ಅಷ್ಟದನ್ನು ಗಂಭೀರವಾಗಿ ಯೋಚನೆ ಮಾಡುವುದಿಲ್ಲ. ಯಾಕಂತ ಹೇಳಿದರೆ ಅದರಲ್ಲಿ ಅಷ್ಟೇನು ನಷ್ಟ ಆಗುವುದಿಲ್ಲ. ಆದರೆ ನಮ್ಮ ಈ ಅಡಿಕೆ ಕಾಯಿಗಳನ್ನು ನಾವು ಕಳೆದುಕೊಂಡ್ರೆ ಈಗಿನ ದರ ಮತ್ತು ನಮ್ಮ ಅನಿವಾರ್ಯತೆ, ನಾವು ಕೃಷಿಕರು, ಅಡಿಕೆಯನ್ನೇ ನಂಬಿ ಜೀವನ ಮಾಡಿರುವಂಥವರು, ನಾವು ಇಂತಹ ಕಾಯಿಗಳನ್ನು ಕಳೆದುಕೊಂಡ್ರೆ ಎಷ್ಟು ನಷ್ಟ ಆಗ್ತದೆ. ಕೊಳೆ ರೋಗವನ್ನು ನಾವು ಪರಿಣಾಮಕಾರಿಯಾಗಿ ನಿಯಂತ್ರಿಸಬೇಕಾದ್ರೆ ಈಗಿರುವಂತಹ ಮದ್ದು ಒಂದೇ, ಅದು ಬೋರ್ಡೋ ದ್ರಾವಣ ಅಂತ ಹೇಳ್ಬೋದು ಸ್ನೇಹಿತರೆ. ಬೋರ್ಡೋ ದ್ರಾವಣ ಅಂತ ಹೇಳಿದರೆ ಏನು? ಸುಣ್ಣ ಮತ್ತು ಮೈಲುತುತ್ತನ್ನು ಒಂದು ನಿರ್ದಿಷ್ಟ ಪ್ರಮಾಣದಲ್ಲಿ ನಾವು ಮಿಕ್ಸ್ ಮಾಡಿ ಇದಕ್ಕೆ ಸ್ಪ್ರೇ ಮಾಡೋದು. ಇದು ಇವತ್ತು ನಿನ್ನೆಯ ಮದ್ದಲ್ಲ ಸ್ನೇಹಿತರೆ, ಕಂಡುಹುಡುಕಿದ್ದು 1881ನೇ ಇಸ್ವಿಗೆ ಫ್ರಾನ್ಸ್ ದೇಶದ ಒಂದು ವಿಜ್ಞಾನಿ ಹೇಳಿಕೊಟ್ಟದ್ದು. ಅವರು ಯಾವುದೋ ಒಂದು ಆಕಸ್ಮಿಕವಾಗಿ ದ್ರಾಕ್ಷಿ ಬೆಳೆಗೆ ಅಂತ ಏನೋ ಒಂದು ಮದ್ದು ಹುಡುಕುವಾಗ ಅದೊಂದು ತಯಾರಾದಂತಹ ಮದ್ದು. ಅದು ಇಲ್ಲಿವರೆಗೂ ಅದೇ ಶಿಲೀಂಧ್ರಕ್ಕೆ ಮದ್ದು. ಇನ್ನಿತರ ರಾಸಾಯನಿಕಗಳೆಲ್ಲ ಬಂದಿದ್ದರೂ ಇದರಿಂದ ದುಷ್ಪರಿಣಾಮ ಇದೆ, ಸೈಡ್ ಎಫೆಕ್ಟ್ ಅಂತ ಹೇಳ್ತೇವೆ, ಅದಿದೆ. ನಾವು ಸ್ಪ್ರೇ ಮಾಡುವವರಿಗೂ ತುಂಬ ಗಂಭೀರ ಪರಿಣಾಮ ಆಗ್ತದೆ. ಹಾಗಾಗಿ ಈ ಮೈಲುತುತ್ತು ಮತ್ತು ಸುಣ್ಣದ ದ್ರಾವಣ ನಮ್ಮ ಆರೋಗ್ಯಕ್ಕೂ ಅಷ್ಟೊಂದು ಹಾನಿಕರ ಆಗುವುದಿಲ್ಲ. ಯಾಕಂತ ಹೇಳಿದರೆ ಈ ಎರಡೂ ಕೂಡ ಸಾವಯವ ಅಂಶಗಳು. ಇನ್ನು ಸ್ನೇಹಿತರೆ, ಈ ಮದ್ದನ್ನು ಬಿಡುವಂತಹ ಕ್ರಮ ಹೇಗೆ ಅಂತ ಹೇಳಿದರೆ, ನಮಗೆ ಅದನ್ನು ಹೀಗೇನೇ ಮದ್ದು ಬಿಡಬೇಕಂತ ಅವರು ಹೇಳಿಕೊಟ್ಟಿದ್ದಾರೆ. ಅಂದರೆ 100 ಲೀಟರ್ ನೀರಿಗೆ 1 kg ಮೈಲುತುತ್ತು, 1 kg ಸುಣ್ಣವನ್ನು ಬೇರೆ ಬೇರೆ ಮಿಕ್ಸ್ ಮಾಡಿ ಏಕಕಾಲದಲ್ಲಿ ಸುರಿಬೇಕು. ಈಗ ಸುರಿದಾಗ ಅದು ಒಂದು ನಿಜವಾದ ಬೋರ್ಡೋ ದ್ರಾವಣ ಆಗ್ತದೆ. ಕೃಷಿಕರು ಏನು ಮಾಡ್ತಾ ಇದ್ದಾರೆ, ಅವರ ಮನಸ್ಸಿಗೆ ತೋಚಿದ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಕೆಲವರು 2 kg ಹಾಕೋದು 1 kg ಮೈಲ್ತುತ್ತಕ್ಕೆ ಸುಣ್ಣವನ್ನು, ಕೆಲವರು 3 kg ಸುಣ್ಣ ಹಾಕ್ತಾರೆ, ಕೆಲವರು 4ರಿಂದ 5 kg ಸುಣ್ಣವನ್ನು ಈ 1 kg ಮೈಲ್ತುತ್ತಕ್ಕೆ ಹಾಕ್ತಾರೆ ಸ್ನೇಹಿತರೆ. ಅಂದರೆ ಇಲ್ಲಿ ಅವರವರ ಇಚ್ಛೆ. ಇದರಿಂದ ಏನು ಲಾಭ ಆಗಿದೆ, ಕೊಳೆ ರೋಗ ನಿಯಂತ್ರಣಕ್ಕೆ ಬಂದಿದೆ ಅಂತ ಹೇಳಿದರೆ ಖಂಡಿತವಾಗಿಯೂ ಇಲ್ಲ ಸ್ನೇಹಿತರೆ. ಪ್ರತಿ ಸಲ ಅವರು ಅಳುವುದೊಂದೇ ಕೆಲಸ, ಮದ್ದನ್ನು ಬೇಕಾಬಿಟ್ಟಿ ಮಾಡಿರ್ತಾರೆ, ಆಮೇಲೆ ಅಳ್ತಾರೆ, ಎಲ್ಲ ಉದುರಿ ಹೋಯಿತು ಅಂತ. ನಿಜವಾಗಿ ಮಾಡಬೇಕಾದ್ದು ಏನಂತ ಹೇಳಿದರೆ, ಈಗ ಒಂದು ಉದಾಹರಣೆ ಹೇಳುವುದಾನೆ ಅಂತ ಹೇಳಿದರೆ, ಈಗ ನಮಗೆ ರೋಗ ಬಂದರೆ ಡಾಕ್ಟ್ರನವರು ಹೇಳ್ತಾರೆ ಇಷ್ಟಿಷ್ಟೇ ಪ್ರಮಾಣದಲ್ಲಿ ಮದ್ದನ್ನು ಸೇವಿಸಿ ಅಂತ. ನಾವು ಅವರು ಹೇಳಿದ ಪ್ರಕಾರನೇ ಮದ್ದನ್ನು ಸೇವಿಸಬೇಕು, ಅದಕ್ಕೆ ಹೆಚ್ಚು ಮಾಡಬಾರ್ದು, ಕಡಿಮೆಯೂ ಮಾಡಬಾರ್ದು. ಹಾಗೆ ಆದರೆ ಮಾತ್ರ ಅಲ್ವಾ ನಮಗೆ ರೋಗ ಬಾಧೆ ಕಮ್ಮಿ ಆಗೋದು. ಆದರೆ ಈ ಬೋರ್ಡೋ ದ್ರಾವಣವನ್ನು ಹೀಗೇ ಮಾಡಬೇಕಂತ ಒಂದು ಮಾಹಿತಿ ಇದೆ ಸ್ನೇಹಿತರೆ ಎಲ್ರಿಗೂ. ಆದರೆ ಯಾರೂ ಮಾಡ್ತಾಯಿಲ್ಲ. ಮಾಡಬೇಕಾದ್ದು ಏನಂತ ಹೇಳಿದರೆ, 1 kg ಸುಣ್ಣ, 1 kg ಮೈಲುತುತ್ತು, 100 ಲೀಟರ್ ನೀರನ್ನು ನಾವು ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಚೆನ್ನಾಗಿ ಸ್ಪ್ರೇ ಮಾಡಬೇಕು. ಇನ್ನು ಎಷ್ಟು ದಿನಕ್ಕೊಮ್ಮೆ ಸ್ಪ್ರೇ ಮಾಡಬೇಕು ಅಂತ ಹೇಳಿ ನೋಡೋದಾದರೆ ಸ್ನೇಹಿತರೆ, ಈಗ ಮಳೆ ಪ್ರಾರಂಭವಾಗಿ 10-15 ದಿನ ಆಯಿತು. ಈ ಪೈಟೋಪ್ತೆರ ಶಿಲೀಂಧ್ರ ನಮ್ಮ ಮಣ್ಣಿನಲ್ಲಿ ಜೀವಂತವಾಗಿರ್ತದೆ. ಯಾಕಂತ ಹೇಳಿದರೆ ನಾವು ನೀರು ಕೊಡ್ತಾ ಇರ್ತೇವೆ, ನೀರಿರುವಲ್ಲಿ ಅದು ಜೀವಂತವಾಗಿ ಇರ್ತದೆ. ಇದು ಮಣ್ಣಿನಿಂದ ಈ ಅಡಿಕೆ ಗಿಡಕ್ಕೆ ಹತ್ತಲಿಕ್ಕೆ ಏನು ಸಮಯ ಬೇಕಾಗಿಲ್ಲ. ಇದಕ್ಕೆ ತಾಗಲಿಕ್ಕೆ, ಇದಕ್ಕೆ ಅಟ್ಯಾಕ್ ಮಾಡಲಿಕ್ಕೆ ಅದಕ್ಕೇನು ಜಾಸ್ತಿ ಸಮಯ ಬೇಡ. ಈ mailuthutta sunna ಏನು ಮಾಡ್ತದೆ, ರೋಗ ನಾಶಕದ ಜೊತೆಗೆ ರೋಗ ನಿರೋಧಕತೆಯಾಗಿ ಕೆಲಸ ಮಾಡ್ತದೆ ಸ್ನೇಹಿತರೆ. ಈ ಎಳೆ ಅಡಿಕೆಗೆ ಒಂದು ಕೋಟಿಂಗ್ ಆಗಿ ಅದು ನಾವು ಮದ್ದು ಬಿಡುವಾಗ, ಸ್ಪ್ರೇ ಮಾಡುವಾಗ ಇದಕ್ಕೆ ಒಂದು ಪರದೆಯಾಗಿ ನಿಲ್ತದೆ, ಒಂದು ಪದರವಾಗಿ ಹತ್ತಿಕೊಳ್ತದೆ. ಈ ರೋಗನಾಶಕದ ಶಿಲೀಂಧ್ರಗಳು ಇದಕ್ಕೆ ತಾಗಲಿಕ್ಕೆ ಬಿಡುವುದಿಲ್ಲ ನಾವು ಮದ್ದು ಹೊಡೆದ ನಂತರ. ಇದರ ಪರಿಣಾಮ ಎಷ್ಟು ದಿನ ಇರ್ತದೆ ಅಂತ ಹೇಳಿದರೆ 30 ದಿನ. ಆದರೆ ಈ ಕೃಷಿಕರು ಏನು ಮಾಡ್ತಾ ಇದ್ದಾರೆ, 40-45 ದಿನವರೆಗೆ ಮದ್ದೇ ಬಿಡುವುದಿಲ್ಲ ಒಮ್ಮೆ ಮದ್ದು ಬಿಟ್ಟ ನಂತರ. ಯಾಕೆ 30 ದಿನಕ್ಕೇ ಮದ್ದು ಬಿಡಬೇಕಂತ ಹೇಳಿದರೆ ಇಲ್ಲಿಯೇ ಇರುವುದು ಸ್ನೇಹಿತರೆ. ನೋಡಿ ನೀವು ಈ ಎಳೆಯ ಕಾಯಿಗಳನ್ನು ನೋಡಿ, ಇದು ತುಂಬ ಚಿಕ್ಕದಿದೆ. ಇದು ಇನ್ನು ದಿನ ಕಳೆದಂತೆ ಬೆಳವಣಿಗೆ ಆಗಿ ಆಗಿ ಈ ಹಂತಕ್ಕೆ ಬರ್ತದೆ. ಆಮೇಲೆ ಮತ್ತು ಬೆಳವಣಿಗೆ ಆದ ಮೇಲೆ ಇನ್ನೂ ದೊಡ್ಡದಾಗ್ತದೆ, ಮತ್ತು ಹಣ್ಣಡಿಕೆ ಆಗ್ತದೆ, ಇಷ್ಟು ದೊಡ್ಡದಾಗ್ತದೆ ನೋಡಿ, ಮತ್ತು ಹಣ್ಣಡಿಕೆ ಆಗಿ ನಮಗೆ ಉದುರ್ತದೆ. ಈಗ ನಾವು ಇಷ್ಟು ಸಣ್ಣ ಅಡಿಕೆಗೆ ಮದ್ದು ಬಿಟ್ಟ ನಂತರ 40 ದಿನದವರೆಗೆ ಇದು ಹೀಗೇನೆ ಇರ್ತದೆ ಸ್ನೇಹಿತರೆ. ಇದು ಬೆಳವಣಿಗೆ ಆಗ್ತಾ ಇರ್ತದೆ ನೋಡಿ. ಈ ನಾವು ಬಿಟ್ಟ ಮದ್ದು ಇದರ ಮೇಲೆ ಒಂದು ಪದರವಾಗಿ ನಿಂತಿರ್ತದೆ ಸ್ನೇಹಿತರೆ. ಇದು ದಿನದಿಂದ ದಿನಕ್ಕೆ ಬೆಳವಣಿಗೆ ಆಗ್ತಾ ಇರ್ತದೆ. ಹಾಗೆಯೇ ಬೆಳವಣಿಗೆ ಆದಾಗ ನಾವು ಮದ್ದು ಬಿಟ್ಟದ್ದು ಎಳೆ ಅಡಿಕೆ ಬೆಳವಣಿಗೆ ಆದಾಗೇ ಅದು ಎಲೆಸ್ಟಿಕ್ನಂತೆ ಇದರೊಟ್ಟಿಗೆ ಬರುವುದಿಲ್ಲ, ಆ ಮದ್ದು ಬಿರುಕು ಬಿಡ್ತದೆ ಸ್ನೇಹಿತರೆ. 30 ದಿನ ಆಗುವಾಗ ನಾವು ಪುನಃ ಮದ್ದು ಬಿಟ್ಟರೆ ಮಾತ್ರ ಪುನಃ ದೊಡ್ಡಾದ ಅಡಿಕೆಗೆ ಪುನಃ ಒಂದು ಪದರವನ್ನು ನಾವು ಕೊಟ್ಟಾಗೆ ಆಗ್ತದೆ. ಇಲ್ಲದಿದ್ದರೆ ಈ ಪದರದ ಎಡೆಯಿಂದ ಈ ಶಿಲೀಂಧ್ರಗಳು ದಾಳಿ ಮಾಡ್ತದೆ ಸ್ನೇಹಿತರೆ. ಹಾಗಾಗಿ ನಾವು 30 ದಿನಕ್ಕೆ ಒಮ್ಮೆ ಕಡ್ಡಾಯವಾಗಿ ಮದ್ದನ್ನು ಸ್ಪ್ರೇ ಮಾಡಲೇಬೇಕು. ಹಾಗಾದಾಗ ಮಾತ್ರ ಈ ರೋಗ ನಿರೋಧಕತೆ ಚೆನ್ನಾಗಿ ಕೆಲಸ ಮಾಡ್ತದೆ. ಅಂದರೆ ಹೊರಗಿನಿಂದ ಬರುವಂತಹ ಈ ಫಂಗಸನ್ನು ಇದು ಎಳೆ ಅಡಿಕೆಗೆ ತಾಗಲಿಕ್ಕೆ ಬಿಡುವುದಿಲ್ಲ ನಾವು ಮದ್ದು ಬಿಟ್ಟದ್ದು. ಅಷ್ಟೇ ಸ್ನೇಹಿತರೆ ಇಲ್ಲಿ ಕೆಲಸ ಮಾಡುವಂಥದ್ದು, ಬೇರೆ ಏನಿಲ್ಲ. ಈ ಶಿಲೀಂಧ್ರವನ್ನು ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಅದು ಕೊಲ್ತದೆ ಹೊರತು ಪೂರ್ತಿಯಾಗಿ ಕೊಲ್ಲುವ ಶಕ್ತಿ ಈ ಬೋರ್ಡೋ ದ್ರಾವಣಕ್ಕೆ ಇಲ್ಲ. ಇದರಲ್ಲಿ ದೊಡ್ಡ ಶಕ್ತಿ ಏನಂತ ಹೇಳಿದರೆ ರೋಗಗಳು ಇದರ ಮೇಲೆ ಅಟ್ಯಾಕ್ ಆಗದ ಹಾಗೆ ರಕ್ಷಣೆ ಮಾಡಿಕೊಳ್ಳೋದು. ಇದಕ್ಕೆ ನಾವು ಮುಖ್ಯವಾಗಿ ಮದ್ದನ್ನು ಹೊಡೆಯುವುದು, ಬೋರ್ಡೋ ದ್ರಾವಣವನ್ನು. ಇದನ್ನು ನಾವು ತಿಳಿಬೇಕಾದದ್ದು ಸ್ನೇಹಿತರೆ. ಈ ಬೋರ್ಡೋ ದ್ರಾವಣವನ್ನು ಸರಿಯಾದ ಪ್ರಮಾಣದಲ್ಲಿ ತಯಾರಿಸಿ, ನಿಜವಾಗಿ ಹೇಳಬೇಕಾದ್ರೆ 7 pH ಅಂತ ಬರಬೇಕದು. ಅದನ್ನು ಸಾಮಾನ್ಯವಾಗಿ ರೈತರಿಗೆ ಮಾಡಲಿಕ್ಕೆ ಸ್ವಲ್ಪ ಕಷ್ಟ. 7 pH ಅಂತ ಹೇಳೋದು ಸ್ವಲ್ಪ ನಮಗೆ ಪ್ರಾಯೋಗಿಕವಾಗಿ ಮಾತ್ರ ಬಾಯಲ್ಲಿ ಹೇಳ್ಬೋದು ಹೊರತು ಇಷ್ಟೇ ಪ್ರಮಾಣ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಸುಲಭದಲ್ಲಿ ನಾವೇನು ಮಾಡಬೇಕಂತ ಹೇಳಿದರೆ 100 ಲೀಟ್ರಿಗೆ 1 kg mailuthutta, 1 kg ಸುಣ್ಣವನ್ನು ಮಿಕ್ಸ್ ಮಾಡಿ 30 ದಿನದ ಒಳಗಡೆ, ಕಡಿಮೆ ಅಂತ ಹೇಳಿದರೆ ಮಳೆಗಾಲ ಹೋಗೋವರೆಗೆ 3ರಿಂದ 4 ಸಲ ಸಹ ಅನಿವಾರ್ಯತೆ ಇದ್ದರೆ ಹೊಡಿಬೋದು. ಅಂತೂ 3 ಸಲ ತಿಂಗಳಿಗೆ ಒಂದರ ಹಾಗೆ ಹೊಡಿಲೇಬೇಕಾಗ್ತದೆ. ಜೂನ್ 1ಕ್ಕೆ, ಜುಲೈ 1ಕ್ಕೆ, ಆಗಸ್ಟ್ 1ಕ್ಕೆ ಹೀಗೆಲ್ಲ ಮಾಡ್ತಾ ಹೋದರೆ ರೋಗ ಬಾಧೆಯನ್ನು ಖಂಡಿತವಾಗಿ ಹತೋಟಿಯಲ್ಲಿ ಇಡ್ಬೋದು ಸ್ನೇಹಿತರೆ. ಅಡಿಕೆಗೆ ಈಗ ತುಂಬ ರೀತಿಯ ರೋಗಗಳಿದೆ. ಎಲ್ಲವೂ ಅಡಿಕೆಯ ಫಸಲನ್ನು ಕಳೆದುಕೊಳ್ಳುವಂಥದ್ದೇ ರೋಗ. ಹಿಂಗಾರಕ್ಕೆ ಆಗುವಾಗ ಹಿಂಗಾರ ಒಣಗುವಂಥ ರೋಗ, ಅದನ್ನು ದಾಟಿ ಮುಂದೆ ಬಂದರೆ ಎಳೆಯ ಕಾಯಿಗಳು ಉದುರುವಂಥದ್ದು ಒಂದು ರೋಗ, ಅದನ್ನು ದಾಟಿ ಮುಂದೆ ಬಂದರೆ ಈ ಕೊಳೆ ರೋಗ. ಎಲ್ಲವೂ ಕೂಡ ಅಡಿಕೆ ಗಿಡವನ್ನು ಖಾಲಿ ಮಾಡುವಂಥದ್ದೇ ಪ್ರಶ್ನೆ. ಹಾಗಾಗಿ ನಾವು ನಮ್ಮ ತೋಟದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಬೇಕಾದ್ರೆ ನೋಡಿ, ಈಗ ನೈಸರ್ಗಿಕವಾಗಿ ಕೃಷಿ ಮಾಡಬೇಕು. ಕಳೆಗಳನ್ನು ಆದಷ್ಟು ಬಿಡಬೇಕು. ಕಳೆಯನ್ನು ಬಿಟ್ಟರೆ ನಮ್ಮ ಭೂಮಿಯಲ್ಲಿ ಎರೆಹುಳಗಳು ಜಾಸ್ತಿ ಆಗ್ತದೆ, ಅಡಿಕೆ ಗಿಡಗಳಿಗೆ ರೋಗ ನಿರೋಧಕತೆ ಹೆಚ್ಚಾಗ್ತದೆ. ನೋಡಿ, ಈ ರೀತಿಯ ಇಳುವರಿಯನ್ನು ಪಡಿಬೋದು. ನೋಡಿ ನೋಡಿ ಕಾಯಿಗಳ ಗುಣಮಟ್ಟವನ್ನು ಗಮನಿಸಿ. ಸ್ನೇಹಿತರೆ, ಈ ಕೃಷಿ ಮಾಹಿತಿ ಇಷ್ಟವಾಗಿದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವ್ರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.